ಮಾಜಿ ಸಂಸದ ಡಿಕೆ ಸುರೇಶ್ಗೆ ಇಡಿ ಸಂಕಷ್ಟ ಎದುರಾಗಿದೆ. ಇಂದು ಇಡಿ ವಿಚಾರಣೆಗೆ ಡಿಕೆ ಸುರೇಶ್ ಹಾಜರಾಗ್ತಾ ಇದ್ದಾರೆ. ಐಶ್ವರ್ಯ ಗೌಡ ಕೋಟಿ ಕೋಟಿ ವಂಚನೆ ಕೇಸಲ್ಲಿ ಈ ಒಂದು ವಿಚಾರಣೆ ನಡೀತಾ ಇರುವಂತದ್ದು. ಡಿಕೆ ಸುರೇಶ್ ತಂಗಿ ಅಂತ ಐಶ್ವರ್ಯ ವಂಚನೆ ಮಾಡ್ಕ ಮಾಡ್ಕೊಂಡಿದ್ದಾರೆ. ಹಲವು ಮಂದಿಗೆ ವಿವಿಧ ಆಮಿಷವನ್ನ ಒಡ್ಡಿ ಕೋಟಿ ಕೋಟಿ ವಂಚನೆ ಮಾಡಿರ್ತಕ್ಕಂಥ ಆರೋಪ. ಐಶ್ವರ್ಯ ಗೌಡ ಜೊತೆ ಸಂಪರ್ಕ ಹೊಂದಿದ್ದವರ ಎಲ್ಲರ ವಿಚಾರಣೆ ನಡೀತಾ ಇದೆ. ವಂಚನೆ ಪ್ರಕರಣದ ತನಿಖೆ ನಡೆಸುತ್ತಿರುವ ಇಡಿ ಅಧಿಕಾರಿಗಳು ವಂಚನೆ ಪ್ರಕರಣದಲ್ಲಿ ಡಿಕೆ ಸುರೇಶ್ಗೆ ಕೂಡ ಇಡಿ ನೋಟಿಸ್ ಅನ್ನ ಕೊಟ್ಟಿತ್ತು. ವಿಚಾರಣೆಗೆ ಹಾಜರಾಗೋದಕ್ಕೆ ಇಡಿ ನೋಟಿಸ್ ಅನ್ನ ನೀಡಿತ್ತು. ಬೆಂಗಳೂರಿನ ಶಾಂತಿನಗರ ಇಡಿ ಕಚೇರಿಗೆ ಹಾಜರಾಗಲಿರೋ D K Suresh P M L A act ಅಡಿಯಲ್ಲಿ ಕೇಸ್ ದಾಖಲಿಸಿ ಈ ಒಂದು ತನಿಖೆಯನ್ನ ಇಡಿ ನಡೆಸ್ತಾ ಇದೆ. ಇಡಿ ವಿಚಾರಣೆಗೆ ಹಾಜರಾಗಿ ಡಿಕೆ ಸುರೇಶ್ ಹೇಳಿಕೆಯನ್ನ ನೀಡ್ತಾರೆ. ಯಾವ ರೀತಿಯ ಹೇಳಿಕೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಕೋಟಿ ಕೋಟಿ ವಂಚನೆ ಮಾಡಿರ್ತಕ್ಕಂಥ ಪ್ರಕರಣ ಇದು. ಐಶ್ವರ್ಯ ಗೌಡ ಡಿ ಕೆ ಸುರೇಶ್ ಅವರ ತಂಗಿ ಅಂತ ಹೇಳ್ಕೊಂಡು ಕೋಟಿ ಕೋಟಿ ವಂಚನೆ ಮಾಡಿದ್ದಾರೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಡಿ ಅಧಿಕಾರಿಗಳು ಪ್ರತಿಯೊಬ್ಬರಿಗೂ ಕೂಡ ನೋಟಿಸ್ ಅನ್ನ ಕೊಟ್ಟಿತ್ತು. ಅದರಲ್ಲಿ ಡಿ ಕೆ ಸುರೇಶ್ ಅವರು ಕೂಡ ಒಬ್ರು. ಡಿ ಕೆ ಸುರೇಶ್ ಅವರು ಇಡಿ ವಿಚಾರಣೆಗೆ ಇವತ್ತು ಹಾಜರಾಗ್ತಾ ಇದ್ದಾರೆ. ಶಾಂತಿನಗರದಲ್ಲಿ ಇರ್ತಕ್ಕಂಥ ಇಡಿ ಕಚೇರಿಗೆ ಡಿ ಕೆ ಸುರೇಶ್ ಅವರು ಹಾಜರಾಗ್ತಾ ಇದ್ದಾರೆ. ಹಾಜರಾಗಿ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ.